3 ಬಿಗ್ ಬ್ರೇಕಿಂಗ್ ಅಲ್ಲಿ ಮತ್ತೊಂದು ಬ್ರೇಕಿಂಗ್ ಸುದ್ದಿಯನ್ನ ನೋಡೋಣ. ಬೆಂಗಳೂರಲ್ಲಿ ಉದ್ಯಮಿ ಪುತ್ರನ ಕಿಡ್ನಾಪ್ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಕೊನೆಗೂ ಬಾಲಕನ ಕಿಡ್ನಾಪ್ ಕೇಸ್ ಸುಖಾಂತ್ಯವಾಗಿದೆ. 2 ಕೋಟಿಗೆ ಡಿಮ್ಯಾಂಡ್ ಅನ್ನ ಮಾಡಿದ್ರು ಕಿಡ್ನಾಪರ್ಸ್. ಆದ್ರೆ ಈಗ ಈ ಒಂದು ಕಿಡ್ನಾಪ್ ಪ್ರಕರಣ ಸಕ್ಸಸ್, ಅಂದ್ರೆ ಆ ಒಂದು ಆರೋಪಿಗಳನ್ನ ಹಿಡಿಯುವಲ್ಲಿ ಈಗ ಪೊಲೀಸರು ಸಕ್ಸಸ್ ಆಗಿದ್ದಾರೆ. ಕಿಡ್ನಾಪ್ ಪ್ರಕರಣ ಈಗ ಸುಖಾಂತ್ಯವಾಗಿದೆ. ಭಾರತೀ ನಗರದ ಉದ್ಯಮಿ ಮೊಹಮ್ಮದ್ ಸಾದಿಕ್ ಮಗ ಮನೆ ಮುಂದೆ ಆಟ ಆಡ್ತಾ ಇದ್ದ ಈ ಬಾಲಕ ಸಂದರ್ಭದಲ್ಲಿ ಆತನನ್ನ ಕಿಡ್ನಾಪ್ ಮಾಡಲಾಗಿತ್ತು. 11 ವರ್ಷದ ಬಾಲಕನನ್ನ ಆರೋಪಿಗಳು ಕಿಡ್ನಾಪ್ ಮಾಡಿದ್ರು. 2 ಕೋಟಿಗೆ ಡಿಮ್ಯಾಂಡ್ ಕೂಡ ಮಾಡಿದ್ರು ಕಿಡ್ನಾಪರ್ಸ್. 5 ವಿಶೇಷ ತಂಡಗಳನ್ನ ರಚಿಸಿದ್ರು ಪೊಲೀಸರು. ಆ ತಂಡಗಳಿಂದ ಕಿಡ್ನಾಪರ್ಸ್ ಅನ್ನ ಪತ್ತೆ ಹಚ್ಚಲಾಗಿದೆ. ತುಮಕೂರು ಬಳಿ ಕಿಡ್ನಾಪರ್ಸ್ ಅನ್ನ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ಪೂರ್ವ ವಿಭಾಗ ಪೊಲೀಸರು ಈಗ ಮೂವರನ್ನ ವಶಕ್ಕೆ ಪಡೆದಿದ್ದಾರೆ. ಪೊಲೀಸರ ವಿಚಾರಣೆ ಮುಂದುವರೆದಿದೆ. ಆರೋಪಿಗಳನ್ನ ವಿಚಾರಣೆ ನಡೆಸ್ತಾ ಇದ್ದಾರೆ. 2 ಕೋಟಿಗೆ ಡಿಮ್ಯಾಂಡ್ ಮಾಡಿದಂತಹ ಕಿಡ್ನಾಪರ್ಸ್ ನಲ್ಲಿ ಮೂವರನ್ನ ಈಗ ಪೊಲೀಸರು ಆಲ್ರೆಡಿ ಅರೆಸ್ಟ್ ಮಾಡಿದ್ದಾರೆ. 5 ವಿಶೇಷ ತಂಡಗಳನ್ನ ಇದಕ್ಕಾಗಿ ರಚನೆ ಮಾಡಲಾಗಿತ್ತು. ಈಗ ಈ ಕಿಡ್ನಾಪ್ ಕೇಸ್ ಸುಖಾಂತ್ಯಗೊಂಡಿದೆ. ಭಾರತೀ ನಗರದ ಉದ್ಯಮಿ ಮೊಹಮ್ಮದ್ ಸಾದಿಕ್ ಮಗ 11 ವರ್ಷದ ಹುಡುಗನನ್ನ ಮನೆ ಮುಂದೆ ಆಟ ಆಡ್ತಾ ಇದ್ದಂತಹ ಸಂದರ್ಭದಲ್ಲಿ ಕಿಡ್ನಾಪರ್ಸ್ ಕಿಡ್ನಾಪ್ ಅನ್ನ ಮಾಡಿದ್ರು. ಇದೇ ಕಾರಣಕ್ಕಾಗಿ 5 ವಿಶೇಷ ತಂಡಗಳನ್ನ ಪೊಲೀಸರು ರಚನೆ ಮಾಡಿದ್ರು. ಆ 5 ವಿಶೇಷ ತಂಡಗಳಿಂದ ಕಿಡ್ನಾಪರ್ಸ್ ಅನ್ನ ಪತ್ತೆ ಹಚ್ಚುವಂತಹ ಪ್ರಯತ್ನವನ್ನ ಮಾಡಲಾಯಿತು. ಮೂವರನ್ನ ಈಗ ಅರೆಸ್ಟ್ ಮಾಡಲಾಗಿದೆ. ಇದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮುನಿರಾಜು ಈಗ ಫೋನ್ ಸಂಪರ್ಕದಲ್ಲಿದ್ದಾರೆ. ಮುನಿರಾಜು, ಯಾವ ರೀತಿಯಾಗಿ ಕಿಡ್ನಾಪರ್ಸ್ ಅನ್ನ ಅವರನ್ನ ಹುಡುಕುವಂತಹ ಪ್ರಯತ್ನವನ್ನ ಮಾಡಲಾಯಿತು, ಯಾವ ರೀತಿಯಾಗಿ ಈ ಜಾಲವನ್ನ ಭೇದಿಸಲಾಗಿದೆ?
ನವಿತಾ, ಏನು ನಿನ್ನೆ ಸಂಜೆ ಒಂದು ಮನೆ ಬಳಿ ಆಟ ಆಡ್ತಿದ್ದಂತ ಮಗುವನ್ನ ಸುಮಾರು 3-4 ಜನ ದುಷ್ಕರ್ಮಿಗಳು ಒಂದು ಅಪಹರಣ ಮಾಡಿದ್ರು. ಈ ವೇಳೆ ಪೊಲೀಸರು ಸಹ ಒಂದು ಅಪಹರಣಕಾರರನ್ನ ಪತ್ತೆ ಮಾಡೋ ಸಲುವಾಗಿ ಒಂದು 5 ತಂಡಗಳನ್ನ ರಚನೆ ಮಾಡಿ ರಾತ್ರಿ ಇಡೀ ಒಂದು ಕಾರ್ಯಾಚರಣೆ ಮಾಡಿದ್ರು. ಮತ್ತೆ ಏನು ಆರೋಪಿಗಳನ್ನ ಒಂದು ಟೆಕ್ನಿಕಲ್ ರೀತಿಯಲ್ಲಿ ಒಂದು ಪತ್ತೆ ಮಾಡೋ ಸಲುವಾಗಿ ಅವರನ್ನ ಹಿಂಬಾಲನೆ ಮಾಡಿದ ಸಂದರ್ಭದಲ್ಲಿ ಆರೋಪಿಗಳು ತುಮಕೂರು ಬಳಿ ಹೋಗ್ತಿರುವಂತದ್ದು ಸಹ ಗೊತ್ತಾಗಿತ್ತು. ಏನು 11 ವರ್ಷದ ಒಂದು ಬಾಲಕನನ್ನ ಕಿಡ್ನಾಪ್ ಮಾಡಿ ಸುಮಾರು 2 ಕೋಟಿ ಹಣಕ್ಕೆ ಅವರು ಡಿಮ್ಯಾಂಡ್ ಮಾಡಿ ಒಂದು ಅಪಹರಣಕಾರರು ಎಸ್ಕೇಪ್ ಆಗ್ತಿದ್ದಂತ ವೇಳೆ ಒಂದು ಪೊಲೀಸರು ಅವರನ್ನ ಬೆನ್ನತ್ತಿ ತುಮಕೂರು ಬಳಿ ಹಿಡಿದಿರುವಂತದ್ದು. ಈಗಾಗಲೇ ಮೂವರನ್ನ ವಶಕ್ಕೆ ಪಡ್ಕೊಂಡು ಒಂದು ವಿಚಾರಣೆಯನ್ನು ಸಹ ಮಾಡಿದ್ದಾರೆ. ಏನು ಭಾರತಿ ನಗರದ ಉದ್ಯಮಿ ಸಾದಿಕ್ ಎಂಬುವರ ಮಗನಾಗಿದ್ದು ಆತನಿಂದ ಒಂದು 2 ಕೋಟಿ ಹಣ ಒಂದು ಪಡೆಯುವ ಸಲುವಾಗಿ ಈ ರೀತಿಯಾಗಿ ಒಂದು ಕಿಡ್ನಾಪ್ ಮಾಡಿದ್ರು ಅಂತ ಹೇಳಿ ಗೊತ್ತಾಗಿರುವಂತದ್ದು. ಈಗಲೂ ಸಹ ಪೊಲೀಸರು ಮೂವರನ್ನ ವಶಕ್ಕೆ ಪಡೆದಿದ್ದಾರೆ ಮತ್ತೆ ಹೆಚ್ಚಿನ ವಿಚಾರಣೆಯನ್ನು ಸಹ ಮಾಡಿ ನಡೆಸ್ತಾ ಇದ್ದು ಆರೋಪಿಗಳು ಯಾರು ಮತ್ತೆ ಹಿನ್ನೆಲೆ ಏನು ಅನ್ನೋದ್ರ ಬಗ್ಗೆ ತನಿಖೆಯನ್ನ ಮಾಡ್ತಾ ಇದ್ದಾರೆ. ನವಿತಾ.
ಓಕೆ, ಯಾವ ಕಾರಣಕ್ಕಾಗಿ ಕಿಡ್ನಾಪ್ ಆಗಿತ್ತು? ಕೇವಲ ಹಣದ ಡಿಮ್ಯಾಂಡ್ ಮಾತ್ರ ಇತ್ತ ಅನ್ನೋದ್ರೊಳಗೆ ಏನಾದ್ರೂ ವಿಚಾರಣೆಯಲ್ಲಿ ಗೊತ್ತಾಗಿದೆಯಾ?
ಏನು ಸಾದಿಕ್ ಏನಿದ್ರೆ ಅವರು ಆ ಒಂದು ಭಾಗದಲ್ಲಿ ದೊಡ್ಡ ಉದ್ಯಮಿ ಆಗಿರ್ತಾರೆ, ಶಿವಾಜಿನಗರ ಮತ್ತೆ ಒಂದು ಭಾರತಿ ನಗರ ವ್ಯಾಪ್ತಿಯಲ್ಲಿ. ಆದ್ರಿಂದ ಅವ್ರ ಬಳಿ ಸಾಕಷ್ಟು ಒಂದು ದುಡ್ಡು ಸಿಗಬಹುದು, ಅವರ ಮಗನನ್ನ ಕಿಡ್ನಾಪ್ ಮಾಡಿದ್ರೆ ಅಂತ ಹೇಳಿ ಒಂದು ದುರುದ್ದೇಶದಿಂದ ಏನು ಮನೆ ಬಳಿ ಆಟ ಆಡ್ತಿದ್ದಂತ ಮಗನನ್ನ ಸುಮಾರು 11 ವರ್ಷದ ಒಂದು ಹುಡುಗನನ್ನ ಕಿಡ್ನಾಪ್ ಮಾಡಿರುವಂತದ್ದು.
ಮೂವರು ಎಲ್ಲಿಯವರ ಯಾರು ಅನ್ನೋದ್ರ ಬಗ್ಗೆ ಏನಾದ್ರೂ ಮಾಹಿತಿ ಸಿಕ್ಕಿದೆಯಾ ಮುನಿರಾಜು?
ನವಿತಾ, ಈಗಾಗಲೇ ಏನು ಆರೋಪಿಗಳು ಪೊಲೀಸರ ಬಲೆಗೆ ಸಿಕ್ಕಿದ್ದಾರೆ. ಮತ್ತೆ ಈಗಲೂ ಸಹ ಇನ್ನು ಹೆಚ್ಚಿನ ವಿಚಾರಣೆಯನ್ನು ಸಹ ಮಾಡ್ತಿರೋದು. ಯಾಕಂದ್ರೆ ಇವರು ಈ ಹಿಂದೆ ಸಹ ಇದೇ ರೀತಿ ಕೃತ್ಯಗಳನ್ನ ಎಸಗಿದ್ರ ಮತ್ತೆ ಇದೇ ಮೊದಲ ಬಾರಿಗೆ ಈ ರೀತಿ ಹಣಕ್ಕಾಗಿ ಕಿಡ್ನಾಪ್ ಮಾಡಿದಾರ ಅನ್ನೋದ್ರ ಬಗ್ಗೆ ತನಿಖೆಯನ್ನ ಮಾಡ್ತಾ ಇದ್ದಾರೆ Navita.
Okay, fine, thank you Muniraju ಡೀಟೇಲ್ಸ್ಗೆ. ಜೋಕಾಲಿಯ ಉರುಳಿಗೆ ಸಿಲುಕಿ ಬಾಲಕ ಸಾವನ್ನ.